ನಾಳೆ ನಾವು ಸೆಲೆಬ್ರಿಟಿ ಶೋ ಹೀವಿ ಅದಾದ್ಮೇಲೆ ಟ್ವೆಂಟಿ ಸಿಕ್ಸ್ತ್ ಜಾನ್ ಎಲ್ಲರೂ ಬಂದು ನೋಡ್ತಾರಲ್ಲ ಅವಾಗ ಅವರೆಲ್ಲ ಇಷ್ಟಪಟ್ಟರೆ ಇನ್ನೂ ಖುಷಿ ಆಗುತ್ತೆ ನನಗೆ ಯಾಕೆಂದ್ರೆ ಏನು ನಾನು ತುಂಬಾ ನರ್ವಸ್ ಆಗಿದ್ದೀನಿ ಏನು ಬರ್ತಾ ಇಲ್ಲ ನನ್ನ ಡೈರೆಕ್ಟರ್ ಮಾಡಿ ನರ್ವಸ್ ಅಂದ್ರೆ ಸೊ ಥ್ಯಾಂಕ್ ಯು ಎಲ್ಲರಿಗೂ ಬಂದಿದ್ದಕ್ಕೆ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ ಏನಾದರೂ ಲೋಪದೋಷ ಇದ್ದರೆ ದಯವಿಟ್ಟು ಕ್ಷಮಿಸಿ ತಿದ್ದಿ ಸಪೋರ್ಟ್ ಮಾಡಿ ಇದು ನನ್ನ ಸ ಫಸ್ಟ್ ಸಿನಿಮಾ ಆ್ಯಂಡ್ ಪರಂವ ಸಂಸ್ಥೆ ಮೇಲೆ ನಿಮ್ಮ ಎಲ್ಲರ ಪ್ರೀತಿ ಹೆಂಗಿದೆಯೋ ಅದನ್ನ ದಯವಿಟ್ಟು ಕಂಟಿನ್ಯೂ ಮಾಡಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ ಆಮೇಲೆ ಜನಕ್ಕೆ ಮುಟ್ಟೋದಕ್ಕೆ ನೀವು ತುಂಬ ಒಂದು ದೊಡ್ಡ ಕರ್ತವ್ಯ ನಿಭಾಯಿಸಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮಗೆ ಇಷ್ಟ ಆಗಿದ್ದರೆ ಇನ್ನೊಂದು ಜನಕ್ಕೆ ಈ ವಿಷಯನ ತಿಳಿಸಿ ಮೂವಿ ಚೆನ್ನಾಗಿದೆ ಅಂತ ನಿಮ್ಮ ಚಾನೆಲ್ಗಳಲ್ಲಿ ಹೇಳಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ ಥ್ಯಾಂಕ್ ಯು ಅನಿವಾರ್ಯ ಬಂತ ಅಲ್ಲಿ ಯಾರು ಅಂದ್ಕೊಂಡಿದ್ರು ಅವರು ಇಲ್ಲ ಮುಂಚೆನೆ ಪ್ಲಾನ್ ಮಾಡಿದ್ರು ಅನ್ಸುತ್ತೆ ಇದು ಇಲ್ಲ ಪ್ಲಾನ್ ಏನಿಲ್ಲ ಪ್ಲಾನ್ ಮಾಡಿದಂಗೆ ಯಾವುದೂ ಆಗಿಲ್ಲ ನಮ್ಮ ಫಿಲ್ಮಲ್ಲಿ ದೇವ್ರು ಹೆಂಗೆ ನಡೆಸೋದು ನಾನು ನಡ್ಕೊಂಡು ಹೋಗಿ ಫಿಲ್ಮ್ ನೋಡಿ ಎಲ್ಲರೂ ಶೇರ್ ಮಾಡಿಲ್ಲ ನಿಮ್ಮ ಆಕ್ಟಿಂಗ್ ಎಕ್ಸ್ಪೀರಿಯನ್ಸ್ ನೀವು ಕೊಟ್ಟು ಇಂಟರ್ವ್ಯೂ ಅದು ಸರ್ಪ್ರೈಸ್ ಆಗಿರಲಿ ಅಂತ ನಾವು ಯಾರೂ ಮಾತಾಡಿಲ್ಲ ಅದ್ರ ಬಗ್ಗೆ ಸರ್ ಶುಕ್ರವಾರ ಸಿನಿಮಾ ರಿಲೀಸ್ ಆಗ್ತಾ ಇದೆ ನಿಮ್ಮ ರಿಲೀಸ್ ಪ್ಲಾನಿಂಗು ರೌಂಡಿಂಗ್ಸ್ ಶುಕ್ರವಾರ ಸಿನಿಮಾ ರಿಲೀಸ್ ಆಗ್ತಾ ದಯವಿಟ್ಟು ಎಲ್ಲರೂ ಬಂದು ನೋಡಿ ಟ್ವೆಂಟಿ ಸಿಕ್ಸ್ ರಜಾ ಇದೆ ರಜಾ ಹಿಂಗಿದ್ರು ಫ್ಯಾಮಿಲಿ ಜೊತೆ ಒಂದು ಔಟಿಂಗ್ ಪ್ಲಾನ್ ಮಾಡ್ತೀರಾ ನಮ್ಮ ಸಿನಿಮಾಗೆ ಬಂದು ನೋಡಿ ನಿಮ್ಮ ಔಟಿಂಗ್ನ ಇನ್ನೂ ಡಬಲ್ ಆಗಿ ಎಂಜಾಯಬಲ್ ಆಗಿ ಮಾಡೋ ಜವಾಬ್ದಾರಿ ನಮ್ಮದು ನಾವು ಆ ಪ್ರಾಮಿಸ್ ನಿಮಗೆ ಕೊಡ್ತೀವಿ ಈಗಾಗಲೇ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಸಿನಿಮಾ ನೋಡಿದ್ದಾರೆ ಅವರ ರಿವ್ಯೂ ಸಹ ನಿಮಗೆ ಆಡಿಯನ್ಸ್ಗೆ ಇನ್ನೇನು ತಲುಪುತ್ತೆ ದಯವಿಟ್ಟು ಕಿವಿಗೊಡಿ ದಯವಿಟ್ಟು ನಿಮ್ಮ ಟೈಮ್ನ ನಮಗೂ ಕೊಡಿ ಆ ಟೈಮ್ಗೆ ವರ್ತ್ವ ಆಗಿ ಎಂಟರ್ಟೈನ್ಮೆಂಟ್ ನಾವು ಕೊಡ್ತೀವಿ ಅಂತ ನನಗೆ ಅನಿಸ್ತಾ ಇದೆ ಆ್ಯಂಡ್ ರಿಗಾರ್ಡಿಂಗ್ ಆ ರಿಲೀಸ್ ಆ್ಯಂಡ್ ಮಾರ್ಕೆಟಿಂಗ್ ಎಲ್ಲ ಬಂದು ಅದಕ್ಕೆಂತಲೇ ನಮ್ಮ ಪ್ರೊಡಕ್ಷನ್ ಹೌಸಲ್ಲೊಂದು ಸಪ್ರೇಟ್ ಎಂಟಿಟಿ ಇದೆ ಲೆಡ್ ಬೈ ಶ್ರೀನಿಶ್ ರಮಣ್ಣ ಆ್ಯಂಡ್ ಸಿಂಧೂರ ಅವ್ರು ನೋಡ್ಕೊತಿದ್ದಾರೆ ಎಲ್ಲದನ್ನು ಆ್ಯಂಡ್ ಇಟ್ ಇಸ್ ಬೀಂಗ್ ಮ್ಯಾನೇಜ್ಡ್ ಬೈ ನಮ್ಮ ರಾಜೇಶ್ ಸರ್ ಸೊ ಅದ್ರ ಪ್ಲಾನಿಂಗ್ ಅವ್ರು ಕಂಪ್ಲೀಟ್ಲಿ ಅವ್ರು ಟೇಕ್ ಆಫ್ ಮಾಡಿದ್ದಾರೆ ಟೇಕ್ ಓವರ್ ಮಾಡಿದ್ದಾರೆ ಆ್ಯಂಡ್ ಆ ಪ್ರೆಷರ್ ನನ್ನ ಮೇಲಿಲ್ಲ ಸೊ ಹಾಗಾಗಿ ನಮ್ಮ ಇದು ಔಟ್ ದ ಜರ್ನಿ ಆಫ್ ದಿಸ್ ಫಿಲ್ಮ್ ಇದೇ ಥರ ಪ್ರೊಡಕ್ಷನ್ ಹೌಸಿಂದ ನಮಗೆ ಸಪೋರ್ಟ್ ಇತ್ತು ಹಾಗಾಗಿ ನಮ್ಮ ಕೆಲಸ ಎಷ್ಟೋ ಅಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡೋಕ್ಕೆ ನಮಗೆ ತುಂಬ ಹೆಲ್ಪ್ಫುಲ್ ಆಯಿತು ಹಾಂ ರಕ್ಷಿತ್ ಅವರು ಸಿನಿಮಾ ನೋಡಿದ್ದಾರೆ ಸೆನ್ಸರ್ ಕಾಪಿ ನೋಡಿದ್ದಾರೆ ರಕ್ಷಿತ್ ಅವರು ಅವ್ರಿಗೂ ತುಂಬಾ ಇಷ್ಟ ಆಯಿತು ನಾಳೆ ಅವರು ಖುದ್ದಾಗಿ ಪ್ರೀಮಿಯರ್ ಶೋಗೆ ಬರ್ತಿದ್ದಾರೆ ಅವರು ಅವರ ವ್ಯೂಸ್ನ ಅಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ಳಲಿದ್ದಾರೆ ಅಲ್ಲ ಮಾಡೋಣ ನಾವು ಒಳ್ಳೆ ಐದೇ ಕಾಸ್ಟ್ ಮಾಡೋಕೆ ಮಾಡಿದ್ದು ಇವರು ಅವ್ರನ್ನ ಫ್ಯಾಮಿಲಿ ಸೊ ನನ್ನ ತಪ್ಪಲ್ಲ ಇವ್ರ ತಪ್ಪು ಇಲ್ಲ ಕೊನೆಯದಾಗಿ ಅದು ರಿವೀಲ್ ಮಾಡಿದ್ರೆ ತೊಂದರೆ ಆಗುತ್ತಲ್ಲ ಐ ವಿ ಐಸ್ ಓಕೆ ಇಟ್ಸ್ ಇದೀ ಸ್ವೀಟ್ ಓಕೆ ಇಲ್ಲ ಅವ್ರದ್ದು ಸ್ಟೋರಿ ಹೇಳಿದಾಗ ಆ ಪಾತ್ರ ವೈಫ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸೊ ಅವಳಿಗೂ ಇಷ್ಟ ಆಯಿತು ಅವಳು ಮಾಡಿದೆ ಕರೆಕ್ಟ್ ಸೌಮ್ಯ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಪವನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ ಅವ್ರ ಫ್ಯಾನ್ಸ್ ದಯವಿಟ್ಟು ಬನ್ನಿ ನೋಡಿ ಹೌದು ನನಗೆ ನಿಜವಾಗ್ಲೂ ಇಂಜುರಿ ಆಗಿತ್ತು ಅದೊಂದು ದೊಡ್ಡ ಕತೆ ಅದು ಅಪ್ಪು ಕಪ್ ಅಂತ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಮಾಡಿದ್ರು ಅದ್ರ ಟೈಮಲ್ಲಿ ನಾನು ಕ್ಯಾಪ್ಟನ್ ಆಗಿದ್ದೆ ಒಂದು ಟೀಮ್ದು ಸೊ ಲೈವ್ ಎಲ್ಲ ಇದೆ ಅಂತ ಹೇಳಿದ್ರು ಆವಾಗ ತುಂಬ ಪ್ರಾಕ್ಟೀಸ್ ಮಾಡಕ್ಕೆ ಹೋದೆ ಲಿಗಮೆಂಟೇರ್ ಆಯಿತು ಬಟ್ ಅದೇ ಟೈಮಿಗೆ ನಮ್ಮ ಶೂಟಿಂಗು ರೆಡಿ ಆಗಿತ್ತು ಎಲ್ಲ ಅಂದರೆ ನಮ್ಮ ಶೂಟಿಂಗಲ್ಲಿ ಎಲ್ಲರಿಗಿಂತ ದೊಡ್ಡ ಸ್ಟಾರ್ ಇರೋದು ನಮ್ಮ ಒ ಪಿ ಅರವಿಂದ ಸೊ ಅರವಿಂದ್ ಡೇಟ್ಸು ಇರಲಿಲ್ಲ ಅಚ್ಯುತನ ಡೇಟ್ಸ್ ಇರಲಿಲ್ಲ ಯೋಗಿದಿರಲಿಲ್ಲ ಇರಲಿಲ್ಲ ನಂದು ಮಿಸ್ ಆಗ್ತಾ ಇತ್ತು ಆ ಟೈಮಲ್ಲಿ ಏನೂ ಆಪ್ಷನ್ ಇಲ್ಲದೆ ಅದನ್ನ ಮಾಡಿದ್ವಿ ಬಟ್ ಅದು ಆ್ಯಕ್ಚುಲಿ ವರ್ಕ್ ಆಗಿದೆ ನಮ್ಮ ಒಂಥರ ಕ್ಯಾರೆಕ್ಟರ್ಗೆ ಆ್ಯಡ್ ಆಗಿದೆ ಅದೇ ನಾವು ಫಿಲ್ಮಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ವಿ ಇವ್ರಿಗೆ ಇಂಜುರಿ ಸ್ಟಾರ್ ಅಂತ ಬೇಜಾರು ಆಗ್ಬಾರ್ದು ಇಲ್ಲಿ ಇವಾಗಲೂ ನೋಡಿ ಯಾವುದೋ ಇಂಜುರಿ ಮಾಡ್ಕೊಂಡ್ಬಂದ್ರ ಕೈ ತೋರಿಸ್ರು ನೋಡಿ ಸೊ ಎವ್ರಿ ಟೈಮ್ ಐ ಮೀಟೈಮ್ ಅವ್ರಿಗೆ ಒಂದಲ್ಲ ಒಂದ